ವೀಕ್ಷಕರೇ ನಮಸ್ಕಾರ. No.1 channel ಮುಖಾಂತರ ನಿಮಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತೊಂದು ಕರ್ನಾಟಕ ರಾಜ್ಯದ ಒಂದು ಅಪರೂಪದ ಶಾಸಕನ ಒಂದು ಸ್ಟೋರಿ ತೆಗೆದುಕೊಂಡು ಬಂದಿದ್ದೇನೆ. ಆ ಸ್ಟೋರಿ ಏನಂದರೆ, ಜನಸೇವಕ ಹೇಗಿರಬೇಕು, ಜನನಾಯಕ ಹೇಗಿರಬೇಕು, ಜನನಾಯಕ ಜನರ ಜೊತೆ ಸ್ಪಂದಿಸಿ ಅವನ ನೋವು ನಲಿವುಗಳಿಗೆ ಸಾಕ್ಷಾತ್ ಮೂರ್ತಿಯಾಗಿ ಸ್ಪಂದಿಸುವವನೇ ಜನನಾಯಕ. ವೀಕ್ಷಕರೇ, ನಾನು ಇವತ್ತು ಅಂಥ ಅದ್ಭುತ ರಾಜಕಾರಣಿ, ಹ್ಯಾಟ್ರಿಕ್ ರಾಜಕಾರಣಿ, ಸತತ 3 ಸಾರಿ ಶಾಸಕನಾಗಿ ಅನೇಕ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿದಂಥ ಒಬ್ಬ ಶ್ಲಾಘನೀಯ ವ್ಯಕ್ತಿ ಅಂದರೆ ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಸವದತ್ತಿ ಮತಕ್ಷೇತ್ರದ ಮಾನ್ಯ ಉಪಸಭಾಪತಿಯಾದಂಥ ಆನಂದ್ ಮಾಮನಿಯವರ ಒಂದು ಸ್ಟೋರಿ ತೆಗೆದುಕೊಂಡು ಬಂದಿದ್ದೇನೆ. ವೀಕ್ಷಕರೇ, ಆನಂದ್ ಮಾಮನಿಯವರ ಅಪರೂಪದ ಒಂದು ಸ್ಟೋರಿ ನೋಡಿ. ಅವರು ಯಾವಾಗಲೂ ಸಹಾನುಭೂತಿಯುಳ್ಳವರು, ಬಹಳ ಒಳ್ಳೆಯ ಒಂದು ಸಾಂಸ್ಕೃತಿಕ ಕುಟುಂಬದಿಂದ ಬಂದವರು, ರಾಜಕೀಯ ಹಿನ್ನೆಲೆ ಇದ್ದವರು, ಆಸ್ತಿವಂತರು, ಶ್ರೀಮಂತ ಕುಟುಂಬದಿಂದ ಬಂದವರು, ಯಾರಿಗೂ ಯಾವುದೇ ಮನನೋಯಿಸುವ ಕೆಲಸವನ್ನು ಮಾಡಲಾರದ ವ್ಯಕ್ತಿ. ಬೆಳಗಾವಿ ಜಿಲ್ಲೆಯಲ್ಲಿ ಒಬ್ಬರು ನಮಗೆ ಘನತೆ ವೆತ್ತ ಒಂದು ಕರ್ನಾಟಕ ರಾಜ್ಯದ ವಿಧಾನಸಭೆಯ ಉಪಸಭಾಧ್ಯಕ್ಷ ಸ್ಥಾನ ಅಲಂಕರಿಸಿದ್ದಾರೆ. ಅವರ ಹತ್ರ ಎಲ್ಲ ಶಾಸಕರು, ಎಷ್ಟೋ ಮಂತ್ರಿಗಳು, ಮುಖ್ಯಮಂತ್ರಿಗಳು ಹೋದರೆ ಅವರ ಪೀಠಕ್ಕೆ ಕೈ ಮುಗಿದು ಒಳಗೆ ಹೋಗುವಂಥ ಒಂದು ಉನ್ನತ ಸ್ಥಾನವನ್ನು ಅಲಂಕರಿಸಿದಂಥ ಒಬ್ಬ ರೋಮಾಂಚನಕಾರಿ ಅಪರೂಪದ ವ್ಯಕ್ತಿ ಅಂದರೆ ಆನಂದ್ ಮಾಮನಿ. ವೀಕ್ಷಕರೇ, ನಮ್ಮ ತಂಡ ಆನಂದ್ ಮಾಮನಿಯವರ ಕ್ಷೇತ್ರಕ್ಕೆ ಸಂಚರಿಸಿದಾಗ ಅನೇಕ ಅಭಿವೃದ್ಧಿ ಕಾಮಗಾರಿಗಳ ಸರಮಾಲೆಯ ನಮಗೆ ಸಿಕ್ಕೊಂಡ್ಬಿಡ್ತು. ಯಾಕಂದರೆ ಕಳೆದ ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರ ಇದ್ದಾಗ ಸಹಿತ ಇವರು BJPಯಿಂದ ಆರಿಸಿ ಬಂದರು, ಮೊದಲು BJPಯಿಂದ ಆರಿಸಿ ಬಂದರು, ಮೂರನೇ ಸಾರಿನೂ BJP ಆರಿಸಿ ಬಂದರು. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಅಲೆ ಇದ್ದರೂ ಸಹಿತ ಎದುರು ಈಸಿ ಒಂದು ಜನನಾಯಕನಾಗಿ ಜನ ಇವರನ್ನು ಕೈ ಬಿಡಲಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಅತ್ಯಧಿಕ ಮತಗಳಿಂದನೂ ಸಹಿತ ಇವರು ಆರಿಸಿ ಬಂದರು, ಎದುರಾಳಿಗಳಿಗೆ ಒಂದು ಎದುರೇಟ್ ಕೊಟ್ಟರು. ಈಗ ಅವರು ಮಾಡುತ್ತಿರುವ ಅಭಿವೃದ್ಧಿ ಕಾರ್ಯಗಳಿಂದ ಅಲ್ಲಿ ವಿರೋಧ ಪಕ್ಷವೇ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದಂಥ ಒಬ್ಬ ಶಾಸಕನೆಂದರೆ ಆನಂದ್ ಮಾಮನಿ. ವೀಕ್ಷಕರೇ, ಸವದತ್ತಿ ಯಲ್ಲಮ್ಮ ದೇವಿಯ ಆಶೀರ್ವಾದ ಅವರ ತಲೆ ಮೇಲಿದೆ. ಅವರು ಯರಗಟ್ಟಿಯಲ್ಲಿ ಏನೇನು ಕಾಮಗಾರಿ ಮಾಡಿದ್ದಾರೆ, ಒಂದು ಸಂಪರ್ಕ ಸೇತುವೆ ವೀಕ್ಷಕರೇ, ಧಾರವಾಡದಿಂದ ಮತ್ತು ಸವದತ್ತಿಯ ನಡುವೆ ಒಂದು ಸಂಪರ್ಕದ ಸೇತುವೆ ಕೊಂಡಿ ಕಳಚಿ ಬಿದ್ದಿತ್ತು. ಅನೇಕ ಪ್ರಕೃತಿ ವಿಕೋಪದಿಂದ, ಫ್ಲಡ್ದಿಂದ ಹಾನಿಯಾದಂಥ ಒಂದು ಬೃಹತ್ ಸೇತುವೆ ಸಹಿತ ನಿರ್ಮಾಣ ಹಂತದಲ್ಲಿದೆ. ಜನರಿಗೆ ಒಂದು ಧಾರವಾಡದಿಂದ ಮತ್ತು ಬೆಂಗಳೂರಿನಿಂದ ಯಲ್ಲಮ್ಮ ದೇವಿ ದರ್ಶನಕ್ಕೆ ಬರುವಂಥ ಸುಸಜ್ಜಿತವಾದ ಒಂದು ಬ್ರಿಡ್ಜ್ ಮಾಡಿದ್ದಾರೆ. ಆ ಸೇತುವೆ ನೋಡಿದರೆ ಆ ಕಾಮಗಾರಿ ಎಷ್ಟೊಂದು ಒಳ್ಳೆ ತೆರನಾಗಿ ಮಾಡಿದರೆ, ಗುಣಮಟ್ಟದಿಂದ ಆಗಿದೆ. ಅಲ್ಲಿಯ ಗುತ್ತಿಗೆದಾರ ಸಹಿತ ಒಳ್ಳೆಯ ಒಂದು ಪರಿಣಿತ ಗುತ್ತಿಗೆದಾರ ಯಾವ ರೀತಿಯ ಕಾಮಗಾರಿ ಮಾಡಿದ್ದಾನೆ. ಆ ಲೋಕೋಪಯೋಗಿ ಇಲಾಖೆ ಅಲ್ಲಿಯ ಅಧಿಕಾರಿಗಳು ಸಹಿತ ಅಲ್ಲಿರುವ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ತಕ್ಷಣ ಅಲ್ಲಿ ಪದೇ ಪದೇ ಭೇಟಿ ಕೊಟ್ಟು ಆನಂದ್ ಮಾಮನಿಯವರ ವ್ಯಕ್ತಿತ್ವಕ್ಕೆ ಮತ್ತು ಆನಂದ್ ಮಾಮನಿಯವರ ಗುಣಕ್ಕೆ ಯಾವುದೇ ಕಲಂಕ ಬರಬಾರದಂತೆ ಅಲ್ಲಿಯ ಲೋಕೋಪಯೋಗಿ ಉಪವಿಭಾಗದ ಎಂಜಿನಿಯರ್ಗಳು, executive engineer Belagavi, superintendent engineer Belagavi ಇವರು ಎಲ್ಲರೂ ಶ್ರಮವಹಿಸಿ ಒಂದು ಉನ್ನತ ಮಟ್ಟದ ಒಂದು ಬ್ರಿಡ್ಜ್ ಕಟ್ತಾ ಇದ್ದಾರೆ ವೀಕ್ಷಕರೇ. ಅದು ನಿರ್ಮಾಣ ಹಂತದಲ್ಲಿದೆ. ಅನೇಕ ಕಾಮಗಾರಿಗಳು ಅವರು ಯರಗಟ್ಟಿಯಲ್ಲಿ ಎಷ್ಟೊಂದು ರಸ್ತೆಗಳನ್ನ ಮಾಡಿದ್ದಾರೆ. RDP ಇದೆ ಅವರ ಹತ್ರ, ಪಂಚಾಯತ್ ರಾಜ್ ಇಲಾಖೆ ಇದೆ, ಕುಡಿಯುವ ನೀರಿನ ನೈರ್ಮಲ್ಯ ವಿಭಾಗ ಇದೆ, ಕಂದಾಯ ಇಲಾಖೆ ಇದೆ, ಕೃಷಿ ಇಲಾಖೆ ಇದೆ, ಅನೇಕ ರೀತಿಯ ಸಮಾಜ ಕಲ್ಯಾಣ ಹಾಸ್ಟೆಲ್ಗಳು ಸಹಿತ ಎಷ್ಟೊಂದು ಸುಸಜ್ಜಿತವಾಗಿ ಒಳ್ಳೊಳ್ಳೆ ಅಧಿಕಾರಿಗಳನ್ನು ಅವರು ಆಯ್ಕೆ ಮಾಡಿ ತಂದಿದ್ದಾರೆ. ಕೆಲವರು ಏನು ಮಾಡ್ತಾರೆ, ಅಧಿಕಾರಿಗಳು ಇನ್ಫ್ಲೂಯೆನ್ಸ್ ಹಚ್ಚಿ ಬರ್ತಾರೆ, ಫಲವತ್ತಾದ ಹುದ್ದೆ ಬೇಕು ಅಂತ. ಆದರೆ ಅಲ್ಲಿ ಸ್ವಕ್ಷೇತ್ರ ಸೌದತ್ತಿಯಲ್ಲಿ ಅದಕ್ಕೆ ಯಾವುದೂ ಆಸ್ಪದಿಲ್ಲ. ಯಾವನು ಒಳ್ಳೆ ಕಾರ್ಯ ಮಾಡ್ತಾನೆ ಆ ಅಧಿಕಾರಿಗೆ ಯಾವುದೇ ಜಾತಿ ಭೇದವಿಲ್ಲದೆ ಆ ಅಧಿಕಾರದ ಸ್ಥಾನ ಅಲಂಕರಿಸುವಂಥ ಒಬ್ಬ ಶಾಸಕನೆಂದರೆ ಆನಂದ ಮಾಮನಿ ವೀಕ್ಷಕರೇ. ಆನಂದ ಮಾಮನಿ ಇವತ್ತು ಕರ್ನಾಟಕ ರಾಜ್ಯದ ವಿಧಾನಸಭೆಯ ಉಪಸಭಾಧ್ಯಕ್ಷ ಸ್ಥಾನ, ಒಳ್ಳೆಯ ಅತ್ಯುನ್ನತ ಘನತೆವೆತ್ತ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಅವರು ಮಂತ್ರಿ ಆಗಬೇಕಾಗಿತ್ತು, ಆದರೆ ನನ್ನ ತಂದೆಯ ಕನಸು ಉಪಸಭಾಧ್ಯಕ್ಷ ಆಗಿದ್ದರು. ಆ ತಂದೆಯ ಕನಸನ್ನು ನನಸು ಮಾಡಲಿಕ್ಕೆ ರೇಣುಕಾದೇವಿಯ ಆಶೀರ್ವಾದದೊಂದಿಗೆ ನಾನು ಉಪಸಭಾಧ್ಯಕ್ಷ ಸ್ಥಾನ ಅಲಂಕರಿಸಿದ್ದೇನೆ, ಅಭಿವೃದ್ಧಿ ಕಾಮಗಾರಿ ಮಾಡ್ತಾ ಇದ್ದೇನೆ. ಅವರು ಜನನಿಬಿಡ ಪ್ರದೇಶಕ್ಕೂ ಹೋಗಿ ಸಾಮಾನ್ಯ ಒಬ್ಬ ಜನ ಮನುಷ್ಯನಂತೆ ಹೋಗಿ ಜನರ ನೋವು ನಲಿಗಳಿಗೆ ಸ್ಪಂದಿಸ್ತಾರೆ, ಕಷ್ಟಗಳಿಗೆ ಸ್ಪಂದಿಸ್ತಾರೆ. ಅಲ್ಲಿ ಕೊರೋನಾ ಮಹಾಮಾರಿ ಯಾವುದೇ ರೋಗ ಬರಬಾರದಂತೆ ಅನೇಕ ಮುಂಜಾಗ್ರತೆ ಕ್ರಮಗಳನ್ನು ಸಹಿತ ಅವರು ಸಲಹೆ ಸೂಚನೆ ಮೇರೆಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದು ಸಹಿತ ತಾವು ನೀವು ನೋಡಬಹುದು. ಸಮೀಪದ ಯಲ್ಲಮ್ಮ ದೇವಸ್ಥಾನಕ್ಕೆ ಹೋದರೆ ಯಾವ ರೀತಿ ನಮ್ಮ 4 ವೀಲರು 2 ವೀಲರು ವಾಹನಗಳು ಎಷ್ಟೊಂದು ಸುಗಮವಾಗಿ ಆ ದರ್ಶನಕ್ಕೆ ಹೋಗುತ್ತವೆ ವೀಕ್ಷಕರೇ. ಅದಕ್ಕೆ ಸಂಪೂರ್ಣ ಕಾರಣೀಭೂತ ಆನಂದ ಮಾಮನಿ ಶಾಸಕ, ಜನಪ್ರಿಯ ಶಾಸಕ. ಆ ಯಲ್ಲಮ್ಮ ದೇವಸ್ಥಾನಕ್ಕೆ ಅವಲಂಬಿತರಾದವರು ಮಹಾರಾಷ್ಟ್ರದ 100ಕ್ಕೆ 80% ಜನ ಮಹಾರಾಷ್ಟ್ರದಿಂದ ಬರ್ತಾರೆ. ಅವರ ಪ್ರತಿಯೊಂದು ವಾಹನಗಳು ಸಹಿತ ಎಷ್ಟೊಂದು ಅದ್ಭುತವಾಗಿ ಅಲ್ಲಿ ಸಂಚರಿಸಿ ದರ್ಶನ, ದೇವಿ ದರ್ಶನ ಪಡೆದುಕೊಂಡು ವಾಪಸ್ ಹೋಗ್ತಾರೆ. ಅಲ್ಲಿಯ ಪ್ರಶಂಸೆ ಮಾಡ್ತಾರೆ, ಕೊಂಡಾಡ್ತಾರೆ ಇಲ್ಲಿಯ ಶಾಸಕನಿಗೆ. ಈಗ ರೈಲು ನಿರ್ಮಾಣ ಮಾಡುವಗೋಸ್ಕರನೂ ಸಹಿತ ಉಪಸಭಾಧ್ಯಕ್ಷ ಆನಂದ್ ಮಾಮನಿಯವರು ಸಂಬಂಧಪಟ್ಟ ರೈಲ್ವೆ ಸಚಿವ ಸುರೇಶ್ ಅಂಗಡಿ ಜೊತೆ ನಿರಂತರ ಸಂಪರ್ಕವನ್ನು ಇಟ್ಕೊಂಡಿದ್ದಾರೆ.
ಯಡಿಯೂರಪ್ಪನವರ ಆಶೀರ್ವಾದ ಇದೆ, ಮೋದಿಯವರ ಕೃಪಾಶೀರ್ವಾದವಿದೆ, ಸಂಘಟನಾ ಶಕ್ತಿ ಇದೆ. ಅವರು ಮತ್ತೊಂದು ವಿಶೇಷತೆ ಏನಂದರೆ, ಈ ವರ್ಷ ಕೊರೋನಾ ಮಹಾಮಾರಿಯಿಂದ ಯಾವುದೇ ಅವರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡಲಿಲ್ಲ. ಪ್ರತಿಯೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಯರಗಟ್ಟಿ ಮೈದಾನದಲ್ಲಿ ನೋಡಬೇಕು ವೀಕ್ಷಕರೇ. ಅಳವಾಜ್ ನುಡಿ ಎಷ್ಟು ಮಂಗಳೂರಿನಿಂದ ಎಷ್ಟೋ ಲೆಕ್ಚರಿಗಳು ಬಂದು ಗಾನ ಕೋಗಿಲೆಗಳು, ಎಷ್ಟೊಂದು ನೃತ್ಯಗಳು, ಎಷ್ಟೊಂದು ರಸಮಂಜರಿ ಕಾರ್ಯಕ್ರಮಗಳನ್ನ ಅವ್ರನ್ನು ಏರ್ಪಡಿಸಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಒಂದು ಈ ವಿಧಾನಸಭಾ ಕ್ಷೇತ್ರ ಸೌಂದತ್ತಿಗೆ ಮೆರಗು ತಂದಂಥ ಒಬ್ಬ ಅದ್ಭುತ ವ್ಯಕ್ತಿ ಆನಂದ್ ಮಾಮನಿ ಅವರು. ಜನರ ಅಭಿವೃದ್ಧಿಯೇ ನನ್ನ ಅಭಿವೃದ್ಧಿ. ಸಿಂಪಲ್ ರಾಜಕಾರಣಿ, ಸಿಂಪಲ್ ಮನುಷ್ಯ, ತಕ್ಷಣ ಎಲ್ಲರಿಗೆ ಸಿಗುವಂಥ ವ್ಯಕ್ತಿ ಆನಂದ್ ಮಾಮನಿ. ಅವ್ರ ಮನೆಗೆ ಹೋದರೂ ಸಹಿತ ಸೌಜನ್ಯದಿಂದ ಕರೆದು ಮಾತನಾಡಿಸುವಂಥ ಈ ಒಬ್ಬ ಇಂಥ ಜನನಾಯಕ ನಮ್ಮಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಸಿಗುವುದು ವಿರಳ ವೀಕ್ಷಕರೇ. ಕೆಲವೊಂದು ಶಾಸಕರು ಒಳ್ಳೊಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ, ಕೆಲವರು ಒಳ್ಳೊಳ್ಳೆ ಕೆಲಸ ಕಾರ್ಯ ಮಾಡಲಿಕ್ಕೆ ಕೆಲವು ವಿರೋಧ ಪಕ್ಷಗಳ ಅಡ್ಡಿಯಿಂದ ಕೆಲವು ಕಾರ್ಯಗಳು ನೆನೆಗುದಿಗೆ ಬಿದ್ದಿದ್ದಾವೆ. ಆದರೆ ಅಲ್ಲಿ ವಿರೋಧ ಪಕ್ಷವೇ ಇಲ್ಲದಂತೆ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರುವ ಒಬ್ಬ 3 ಸಾರಿ ಸತತ ಆರಿಸಿ ಬರ್ತಾರಂದರೆ ಜನ ಅವರನ್ನು ಹೇಗೆ ಹಿಡಿದಿದ್ದಾರೆ ನೋಡಿ, ಜನ ಅವರನ್ನು ಹೇಗೆ ಬೆಂಬಲಿಸ್ತಾರೆ, ಜನ ಅವರನ್ನು ಯಾವಾಗಲೂ ಕೈ ಬಿಟ್ಟಿಲ್ಲ ಅಂದರೆ ಜನರಿಗೆ ಅವರು ಯಾವ ರೀತಿ ಸೇವೆ ಮಾಡಿದ್ದಾರೆ ಅನ್ನೋದೇ ಇದೇ ಒಂದು ಉದಾಹರಣೆ. ಆನಂದ್ ಮಾಮನಿ ಚಾಕಚಕ್ಯತೆ, ಆನಂದ ಮಾಮನಿಯವರ ಸಹಾನುಭೂಲತೆ ಶೀಲತೆ, ಆನಂದ ಮಾಮನಿಯವರ ಅಭಿವೃದ್ಧಿ ಕಾರ್ಯ, ಅವರ ಕನಸು ನನಸಾಗಲಿ, ಅನೇಕ ರೀತಿಯ ಅಭಿವೃದ್ಧಿ ಕಾರ್ಯಗಳು ಇನ್ನೂ ನೆರವೇರಲಿ. ಆ ರೇಣುಕಾ ಯಲ್ಲಮ್ಮ ದೇವಸ್ಥಾನದ ಆಶೀರ್ವಾದ ಆ ತಾಯಿ ಅವರ ತಲೆ ಮೇಲೆ ಯಾವಾಗಲೂ ಇರಲಿ. ಇನ್ನೂ ಒಳ್ಳೊಳ್ಳೆ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಅವರ ಒಂದೊಂದು ಮಹತ್ವಪೂರ್ವವಾದ ಕನಸು ಕೋಲಾಪುರದಿಂದ ಸೌದತ್ತಿವರೆಗೆ ಒಂದು ರೈಲು ತರುವ ಒಂದು ಯೋಜನೆ ಇದೆ. ಆ ರೈಲು ತರುವ ಯೋಜನೆ ಸಾಕಾರಗೊಳ್ಳಲಿ. ಇದೇ ನಮ್ಮ ಇವತ್ತಿನ ಆನಂದ್ ಮಾಮನಿಯವರ ಕಂಪ್ಲೀಟ್ ಸ್ಟೋರಿ ವೀಕ್ಷಕರೇ. ಪ್ರತಿಯೊಂದು ಕ್ಷಣ ಕ್ಷಣದ ತುಣುಕು, ಅವರು ಮಾಡುತ್ತಿರುವ ಕಾರ್ಯಕ್ರಮಗಳ ವಿವರಗಳು, ಜನನಾಯಕರಂತೆ ಅವರು ನಮ್ಮ ಘಟಪ್ರಭಾದ No.1 channel ಸ್ಟುಡಿಯೋಕ್ಕೂ ಸಹಿತ ಬಂದಿದ್ದರು. ಬಂದು ತಮ್ಮ ಮನದಾಳದ ಮಾತುಗಳನ್ನ ಹೇಳಿದರು. ಬೈ ಎಲೆಕ್ಷನ್ದಲ್ಲಿ ಬಂದಿದ್ದರು, 2 ಸಾರಿ ನಮ್ಮ ಸ್ಟುಡಿಯೋಕ್ಕೆ ಬಂದಿದ್ದರು. ಮತ್ತೆ ಈ ಸ್ಟುಡಿಯೋ ಉನ್ನತ ಮಟ್ಟಕ್ಕೆ ಸಾಗಲಿ, ಮತ್ತೆ ಬರ್ತೀನಿ ಅಂತ ಹೇಳಿದ್ದಾರೆ. ಅವರ ಪ್ರೀತಿ ನಮ್ಮ ಜೊತೆ ಇದೆ. ಒಂದು ಒಳ್ಳೆಯ ಶಾಸಕನಿಗೆ ನಮ್ಮ ಬೆಂಬಲ ಯಾವಾಗಲೂ ಇದೆ. ಒಳ್ಳೆಯ ಕಾರ್ಯ ಯಾರು ಮಾಡ್ತಾರೆ, ಸಮಾಜ ಸೇವೆಯಲ್ಲಿ ಯಾರು ಗುರುತರವಾದ ಜವಾಬ್ದಾರಿಯುತದ ಕೆಲಸ ಮಾಡ್ತಾರೆ, ಅವರ ಜೊತೆ ನಮ್ಮ No.1 channel ಯಾವಾಗಲೂ ಬೆಂಬಲಾಗಿ ನಿಲ್ಲುತ್ತೆ ವೀಕ್ಷಕರೇ. ಅವರ ಕಂಪ್ಲೀಟ್ ಸ್ಟೋರಿ ನೀವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. No.1 channel ಯಾವಾಗಲೂ ನಿಮ್ಮ ಜೊತೆ ಇದೆ, ನಿಮ್ಮ ಸಂಗಾತಿಯಾಗಿ ಬೆಳೀತಾ ಇದೆ. ನಿಮಗೆ ಸಹಾಯ ಸಹಕಾರ ಮಾಡಂತ ಹೇಳಿದ್ದೀವಿ ನಾವು. ನೀವು ದಯವಿಟ್ಟು ಸಹಾಯ ಸಹಕಾರ ಮಾಡಿ ಇದನ್ನು ಆರ್ಥಿಕ ಸಬಲತೆಯಿಂದ, ದೃಢ ನಿರ್ಧಾರದಿಂದ, ಒಂದು ಒಳ್ಳೆಯ ಮನೋಭಾವನೆಯಿಂದ, ಮನೋಬಲ್ಲವರಾಗಿ ಒಂದು ಉನ್ನತ ಸ್ಥಾನಕ್ಕೆ ಇದನ್ನು ಬೆಳೆಸಬೇಕಾಗಿದೆ. ಅದು ನಮ್ಮ ಛಲ ಇದೆ. ಆ ಶಕ್ತಿ ನಿಮ್ಮಿಂದ ಆಗಬೇಕು. ಹಾಗೆ ಅಲ್ಲಿ ಅಧಿಕಾರಿಗಳು ಸಹಿತ ಎಷ್ಟೊಂದು ಸಮಂಜಸವಾಗಿ ಸ್ಪಂದಿಸುತ್ತಾರೆ ಆನಂದ್ ಮಾಮನಿಯವರ ಕ್ಷೇತ್ರದಲ್ಲಿ. ಅಲ್ಲಿ ಒಂದು ಸಹಾಯಕ ನಿರ್ದೇಶಕರ ಭೂಸೇನಾ ನಿಗಮ ಕಚೇರಿಯೂ ಇದೆ. ಅಲ್ಲಿ ಒಬ್ಬರು ದಕ್ಷ ಅಧಿಕಾರಿ ಎಷ್ಟೊಂದು ಒಳ್ಳೆ ತೆರನಾಗಿ ರಸ್ತೆ ಕಾಮಗಾರಿ ಆಗಲಿ, ಸರ್ಕಾರಿ ಯೋಜನೆಗಳನ್ನು ಆನಂದ್ ಮಾಮನಿಯವರು ಮಂಜೂರಾತಿ ಪಡೆದುಕೊಂಡು ಬಂದ ನಂತರ ಸ್ವತಃ ತಾವು ಸಮೀಕ್ಷೆ ಮಾಡಿ ನಿಂತ್ಕೊಂಡು ಪೂಜೆ ಪುನಸ್ಕಾರದೊಂದಿಗೆ ಅನೇಕ ಕಾಮಗಾರಿಗಳನ್ನು ಭೂಸೇನಾ ನಿಗಮದವರು ಮಾಡ್ತಾ ಇದ್ದಾರೆ ವೀಕ್ಷಕರೇ. ಅದನ್ನು ಸಹಿತ ತಾವು ನೋಡಬಹುದು. ನಂಬರ್ 1 ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡಿ. ನೀವು ಯೂಟ್ಯೂಬ್ದಲ್ಲೂ ಹೋಗಿ ಯೂಟ್ಯೂಬ್ದಲ್ಲಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಆನ್ ಮಾಡಿ, ಅಲ್ಲಿಯೂ ಸಹಿತ ನಿಮಗೆ ವಿವಿಧವಾದ ಒಳ್ಳೊಳ್ಳೆ ಸುದ್ದಿಗಳು ಸಿಗ್ತವೆ ವೀಕ್ಷಕರೇ. ನಂಬರ್ 1 ಚಾನಲ್ ನಿಮ್ಮದು, ನಿಮ್ಮ ಶಕ್ತಿ, ಸತ್ಯದ ಕಡೆಗೆ, ಸತ್ಯದ ನಡೆಗೆ ವೀಕ್ಷಕರೇ. ಇವತ್ತಿನ ಇದೊಂದು ಕಂಪ್ಲೀಟ್ ಸ್ಟೋರಿ ಆನಂದ್ ಮಾಮನಿ, ಅದ್ಭುತ ಶಾಸಕ. ನಮಸ್ಕಾರ ವೀಕ್ಷಕರೇ.